Welcome to my channel. ನೀವು ಇಂದು ಎಷ್ಟು ಸಣ್ಣ ಪ್ರಯತ್ನ ಮಾಡಿದರೂ ಅದು ನಾಳೆಯ ದೊಡ್ಡ ಯಶಸ್ಸಿನ ದಾರಿ. ನಂಬಿಕೆ ಇಟ್ಟು ಮುಂದೆ ಸಾಗು, ಏಕೆಂದರೆ ಪ್ರತಿಯೊಂದು ಹೆಜ್ಜೆಯು ನಿನ್ನ ಗೆಲುವಿನ ಕತೆ ಬರೆಯಲ್ಪಡುತ್ತಿದೆ. ಯಶಸ್ಸು ತಕ್ಷಣ ಸಿಗುವುದಿಲ್ಲ, ಆದರೆ ನಿರಂತರ ಪ್ರಯತ್ನ ನಿನ್ನ ಕನಸು ನಿಜವಾಗಿಸುತ್ತದೆ. ಈ ವಿಡಿಯೋದಲ್ಲಿ ನಿನ್ನ ಮನಸ್ಸಿಗೆ ಉತ್ಸಾಹ ತುಂಬುವ, ನಿನ್ನ ಹಾದಿಯನ್ನು ಬೆಳಗಿಸುವ ಪ್ರೇರಣಾದಾಯಕ ಮಾತುಗಳು ನಿನ್ನನ್ನು ಎದುರು ನೋಡುತ್ತಿವೆ. ಬನ್ನಿ ವಿಡಿಯೋ ನೋಡೋಣ. ಇಂದಿನ ಸಣ್ಣ ಪ್ರಯತ್ನವೇ ನಾಳೆಯ ದೊಡ್ಡ ಯಶಸ್ಸಿನ ಬೀಜ. ನಿನ್ನ ಕನಸು ದೊಡ್ಡದಾಗಿರಲಿ, ಅದು ನಿನ್ನ ಭಯವನ್ನು ಮೀರಿಸಲಿ. ಹೆದರಬೇಡ, ಪ್ರತಿ ವಿಫಲತೆಯು ಹೊಸ ಪಾಠ ಕಲಿಸುತ್ತದೆ. ಯಾರಾದರೂ ನಂಬದೇ ಇದ್ದರೂ ನಿನ್ನಲ್ಲಿ ನೀನೇ ನಂಬು. ಸಮಯ ಕಷ್ಟವಾದಾಗಲೂ ನಿನ್ನ ಉತ್ಸಾಹವನ್ನು ಕಳೆದುಕೊಳ್ಳಬೇಡ. ಯಶಸ್ಸು ಒಂದೇ ದಿನದಲ್ಲಿ ಸಿಗೋದಿಲ್ಲ, ಆದರೆ ಪ್ರತಿದಿನದ ಪ್ರಯತ್ನದಿಂದ ಖಂಡಿತ ಸಿಗುತ್ತದೆ. ನಿನ್ನ ಹಾದಿ ಕಠಿಣವಾದರೆ ನಿನ್ನ ಗುರಿ ಅದ್ಭುತವಾಗಿದೆ ಎಂಬುದರ ಸಾಕ್ಷಿ. ನಿನ್ನ ಕನಸನ್ನು ಬೇರೆಯವರ ನಗುವಿಗೆ ಬಲಿಯಾಗಿಸಬೇಡ. ಸಾಧ್ಯವಿಲ್ಲ ಅನ್ನೋದು ಕೇವಲ ಶಬ್ದ. ನಂಬಿಕೆ ಇದ್ದರೆ ಎಲ್ಲವೂ ಸಾಧ್ಯ. ನಿನ್ನ ನಗು ನಿನ್ನ ಶಕ್ತಿ, ಅದನ್ನು ಯಾರಿಗೂ ಕಸಿದುಕೊಳ್ಳಲು ಬಿಡಬೇಡ. ಯಾವ ಸ್ಥಿತಿಯಲ್ಲಿದ್ದರೂ ನಿಲ್ಲಬೇಡ, ಪ್ರತಿದಿನ ಪ್ರಯತ್ನಿಸು. ನಿನ್ನ ಯಶಸ್ಸು ದೂರದಲ್ಲಿಲ್ಲ. ನಂಬಿಕೆ ಇಟ್ಟು ಮುಂದೆ ಹೋಗು, ಯಶಸ್ಸು ನಿನ್ನದೇ ಆಗುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಬೆಂಬಲ ನಮ್ಮ ಪ್ರೇರಣೆ.